ಯಜ್ಞಗಳಲ್ಲಿ ಮಹಾಯಜ್ಞ ಅಂತ ನಾವು ಹೇಳ್ಬೋದು. ಈ ಯಜ್ಞದ ಬಗ್ಗೆ ಭಗವದ್ಗೀತೆಯಲ್ಲಿ ಕೂಡ ಹೇಳಿರುವಂಥದ್ದು ಕರ್ಮಯೋಗದಲ್ಲಿ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ನಮಸ್ಕಾರ ಮುದ್ರೆಯಲ್ಲಿ ಇಟ್ಕೊಂಡು ಸಹಜವಾಗಿ ಪ್ರಾರ್ಥನೆ ಮಾಡಿ. ಚಿಕ್ಕದಾಗಿರುವಂಥದ್ದು, ತುಂಬ ಈಸಿಯಾಗಿರುವಂಥದ್ದು, ಅದು ಕಷ್ಟ. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ಈಗಾಗಲೇ 2-3 ವಿಡಿಯೋಗಳು ಇರುವಂಥದ್ದು ಈ ಅಗ್ನಿಹೋತ್ರದ ಬಗ್ಗೆ. ಈಗಾಗಲೇ ಇದೆಲ್ಲ ಮತ್ತೇಕೆ ಅನ್ನುವಂಥದ್ದು ಒಂದು ಸ್ವಲ್ಪ ಅನುಮಾನ ಬರುತ್ತೆ. ಯಾಕೆ ಅಂತಂದರೆ ಇದರಲ್ಲಿ ಎಷ್ಟೋ ಜನಗಳು ಅನುಮಾನಗಳು ಇರುವಂಥದ್ದು. ಆ ಅನುಮಾನಗಳು ಏನು ಅನ್ನುವಂಥದ್ದು ಕೂಡ ಇವತ್ತು ತೆರೆ ಎಳೆಯೋಣ. ಹಾಗೆ ಈ ಅಗ್ನಿಹೋತ್ರದಿಂದ ಫಲಗಳು ಕೂಡ ಈಗಾಗಲೇ ಹೇಳಿರುವಂಥದ್ದು. ಈ Agnihotra ಯಜ್ಞ ಎನ್ನುವಂಥದ್ದು ಯಜ್ಞಗಳಲ್ಲಿ ಮಹಾಯಜ್ಞ ಅಂತ ನಾವು ಹೇಳ್ಬೋದು. ಇದರ ಫಲಗಳು ಅಪಾರವಾದಂಥದ್ದು. ನಮಗೇನೆಲ್ಲ ಬೇಕು ಎಲ್ಲವನ್ನು ಕೊಡುವಂಥ ಗುಣಗಳು ಇದರಲ್ಲಿ ಇದೆ. ಆರೋಗ್ಯ ಬೇಕಂದರೆ ಆರೋಗ್ಯ ಸಿಗುವಂಥದ್ದು, ಆರ್ಥಿಕವಾಗಿ ಬೆಳಿಬೇಕು ಎಂದಾಗ ಅದಕ್ಕೂ ಕೂಡ ಉತ್ತಮವಾದ ಲಾಭದಾಯಕ, ಮಾನಸಿಕವಾಗಿರುವಂಥ ಗೊಂದಲಗಳು, ಅನುಮಾನಗಳು, ಕಿರಿಕಿರಿಗಳನ್ನು ಏನೆಲ್ಲ ನಾವು ಹೇಳ್ತೀವಿ ಅಂಥದ್ದಕ್ಕೆಲ್ಲ ತುಂಬ ಅದ್ಭುತವಾದಂಥದ್ದು. ಹಾಗೆ ವಾಸ್ತುದೋಷ ಕಂಪ್ಲೀಟಾಗಿ ನಿರ್ಮೂಲನೆ ಮಾಡುವಂಥದ್ದು. ಹಾಗೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತಾರೆ ನೋಡಿ, ಅದಕ್ಕೂ ಕೂಡ ಇದು ಅತ್ಯಂತ ಅದ್ಭುತವಾಗಿ ರಿಮೂವ್ ಮಾಡುತ್ತೆ. ಹಾಗೆ ಮಾಟ ಮಂತ್ರಗಳಿಗೆ, ತಂತ್ರ ಯಂತ್ರಗಳಿಗೆ ಅತ್ಯಂತ ಲಾಭದಾಯಕವಾಗಿರುವಂಥದ್ದು ಇದು. ಅಷ್ಟೇ ಲಾಭದಾಯಕವಾಗಿರುವಂಥ ಈ ಯಜ್ಞ.
ಈ ಯಜ್ಞದ ಬಗ್ಗೆ ಭಗವದ್ಗೀತೆಯಲ್ಲಿ ಕೂಡ ಹೇಳಿರುವಂಥದ್ದು ಕರ್ಮಯೋಗದಲ್ಲಿ ಮಹಾಯಜ್ಞ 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 ಈ Agnihotra. ಈ ಅಗ್ನಿಹೋತ್ರಕ್ಕೆ ಬೇಕಾಗಿರುವಂಥದ್ದು ಈ ಕಾಪರ್ ಕುಂಡ ಮತ್ತು ಇದೇ ರೀತಿ ಸ್ಟ್ಯಾಂಡ್ ಒಂದು ಬರುತ್ತೆ. ಈ ಸೆಟ್ಟಲ್ಲಿ ಈ ಪಾತ್ರೆ ಇದು ಇರೋದಿಲ್ಲ. ಅದರಲ್ಲಿ ಬಂದ್ಬಿಟ್ಟು ನಿಮಗೆ ಇದು ಸ್ಟ್ಯಾಂಡು ಮತ್ತು ಹೋಮಕುಂಡ ಮತ್ತು ಈ ತಟ್ಟೆ ಮತ್ತು ಈ ಚಿಮಟ, ಈ ಸ್ಪೂನ್ ಬರುತ್ತೆ. ತಾಮ್ರದ ಬೇಕಾದ್ರೆ ನೀವು ಸ್ವಯಂ ಆಗಿ ತೊಗೋಬೇಕಾಗತ್ತೆ ಇದು. ಹಾಗೆ ಬೇಕಾಗಿರುವಂಥದ್ದು ಶುದ್ಧವಾದ ದೇಸಿ ಹಸುವಿನ ಬೆರಣಿ, ಅದೇ ರೀತಿ ಶುದ್ಧವಾದಂಥ ದೇಸಿ ಹಸುವಿನ ತುಪ್ಪ ಮತ್ತು ಈ ಅಕ್ಕಿಗಳು ಕಟ್ಟಾಗದೇ ಇರುವಂಥ ಅಕ್ಕಿಗಳು ಬೇಕಾಗಿರುವಂಥದ್ದು. ಇಷ್ಟು ಇದ್ದರೆ ಸಾಕು Agnihotra ಮಾಡೋದಕ್ಕೆ. ಸುಲಭವಾದ Agnihotra, ಖರ್ಚು ಕಮ್ಮಿ ಇರುವಂಥ Agnihotra ಇದು. ಈ ಅಗ್ನಿಹೋತ್ರವನ್ನು ಈಗಾಗಲೇ ಮಾಡಿರುವಂಥದ್ದು ಎಷ್ಟೋ ಜನಗಳು ಮಾಡಿರ್ತೀರಿ. ಆದರೆ ಬೇಗ ಫಲ ಸಿಕ್ಕಿಲ್ಲ ಅಂತೇಳಿ ನಿಲ್ಲಿಸಿರುವಂಥ ಎಷ್ಟೋ ಜನಗಳಿದ್ದಾರೆ. ಇದು ಪ್ರಕೃತಿಗೆ ನಾವು ಕೊಡುವಂಥ ಒಂದು ಕಾಣಿಕೆ ಅಂತ ಹೇಳ್ಬೋದು. ನಾವೇನು ಕೊಡೋದಕ್ಕಾಗೋದಿಲ್ಲ, ಆದರೂ ಕೂಡ ಈ Agnihotra ಮಾಡುವುದರಿಂದ ಪ್ರಕೃತಿ ಶುದ್ಧವಾಗುತ್ತೆ. ಈ ಒಂದು ಬಾರಿ ನಾವು ಅಗ್ನಿಹೋತ್ರವನ್ನು ನಾವು ಮಾಡುವುದರಿಂದ 3 ಟನ್ ಆಕ್ಸಿಜನ್ ಬಿಡುಗಡೆ ಆಗುತ್ತೆ. ಆ 3 ಟನ್ನು 2 ಬಾರಿ ಮಾಡುವುದರಿಂದ 6 ಟನ್ ಆಗುತ್ತೆ. ಎಷ್ಟೋ ರೀತಿಯಾದ ಆಕ್ಸಿಜನ್ ಕೊರತೆ ಈಗಿರುವಂಥದ್ದು. ಎಲ್ಲ ಕಡೆಯಲ್ಲಿ ಕೂಡ ಕಾರ್ಬನ್ ಡೈಆಕ್ಸೈಡ್, ವಾಹನಗಳ ದಟ್ಟಣೆ, ಅತಿಯಾದ ಭೂಮಿಗೆ ಬಳಸುವಂತಹ ಫರ್ಟಿಲೈಸರ್ಗಳು, ಅನೇಕ ರೀತಿಯಾಗಿ ನಾವು ಅದನ್ನು ಹಾಳು ಮಾಡಿರುವಂಥದ್ದು. ಅದನ್ನು ಹಾಳು ಮಾಡಿರುವಂಥದ್ದು ನಾವೇ ಅದನ್ನು ಸರಿತಿದ್ದೋದಕ್ಕೆ ಇದು ಅತ್ಯುತ್ತಮವಾದಂಥ ಇದು ಅವಕಾಶ ಅಂತ ನಾವು ಹೇಳ್ಬೋದು. ಈ ಅನುಮಾನಗಳು ಎಂದೂ ಬರಬಾರದು ಯಾವುದೇ ಕಾರಣಕ್ಕೂ. ಈ ಯಜ್ಞ ಇವತ್ತು ಮಾಡಿ, 3 ತಿಂಗಳ ಮಾಡಿ, 1 ತಿಂಗಳ ಮಾಡಿ, ಅಯ್ಯೋ ಏನು ಫಲ ಇಲ್ಲ ಅಂತೇಳಿ ನಿಲ್ಲಿಸಬೇಡಿ ಯಾವುದೇ ಕಾರಣಕ್ಕೂ. ದಿನಾಲೂ ಮಾಡೋದಕ್ಕಾಗಿಲ್ಲ ಅಂದರೂ ಕೂಡ ಪ್ರತಿ ಒಂದು ದಿನಕ್ಕಾಗಲಿ, ವಾರದಲ್ಲಿ 2 ದಿನ ಆಗಲಿ, ಒಟ್ಟಿನಲ್ಲಿ ಕಂಟಿನ್ಯೂ ಇರಿ, ಸ್ಟಾಪ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ನಾನು ಈ ಯಜ್ಞವನ್ನು ಪ್ರಾರಂಭ ಮಾಡಿರುವಂಥದ್ದು ಚೈತ್ರ ಮಾಸದ 2016ರಂದು ನಾನು ಯುಗಾದಿ ಹಬ್ಬದಿಂದ ಪ್ರಾರಂಭ ಮಾಡಿರುವಂಥದ್ದು. ಇನ್ನೂ ಈವರೆಗಾದರೂ ನಾವು ನಿಲ್ಲಿಸಿಲ್ಲ. ಯಾಕಂದರೆ ಅಷ್ಟೊಂದು ಮಹತ್ವವಾಗಿ ಲಾಭದಾಯಕ ಇರುವಂಥ ಈ ಮಹಾಯಜ್ಞ ಯಾಕೆ ಬಿಡಬೇಕು? ಬಿಡುವಂಥ ಅವಶ್ಯಕತೆ ಏನೂ ಇಲ್ಲ. ನಾನು ಸುರಕ್ಷಿತವಾಗಿರ್ತೀನಿ, ನಮ್ಮ ಸಮಾಜ ಸುರಕ್ಷಿತವಾಗಿರುತ್ತೆ, ನಮ್ಮ ಸುತ್ತಮುತ್ತ ಇರುವಂಥ ಪರಿಸರ ಕೂಡ ಚೆನ್ನಾಗಿರುತ್ತೆ.
ಅದು ಪ್ರಕೃತಿ ಎನ್ನುವಂಥದ್ದು ಹಾಗೆ. ಒಂದು ಕಾಳನ್ನು ನಾವು ಭೂಮಿಯಲ್ಲಿ ಹಾಕ್ತೀವಿ, ಅದು ಎಷ್ಟೋ ರೀತಿಯಾದ ಸಾವಿರಾರು ಕಾಳಾಗಿ ಪರಿಣಾಮ ಬೀರುವಂಥದ್ದು, ನಮಗೆ ಕೊಡುವಂಥದ್ದು. ನೋಡಿ, ಒಂದು ಮಾಡಿದರೆ ಸಾಕು, ಅದರಲ್ಲಿ ಎಷ್ಟೋ ರೀತಿಯಾದ ಲಾಭದಾಯಕ. ಅದೇ ರೀತಿ ಪ್ರಕೃತಿ ಎನ್ನುವಂಥದ್ದು ಅತ್ಯಂತ ಅದ್ಭುತ. ನಮ್ಮ ದೇಹನ ಪ್ರಕೃತಿ ನಾವು ಮರೆತಿರುವಂಥದ್ದು. ಪಂಚಭೂತಗಳಿಂದ ಸೃಷ್ಟಿಯಾಗಿದೆ ಈ ದೇಹ ಅಲ್ವೇ? ಅದಕ್ಕಾಗಿ ನಾವು ಅದಕ್ಕೆ ಮತ್ತೆ ರಿಪೀಟ್, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಅದರಿಂದ ತಗೊಳ್ಳುವಂಥದ್ದು ಮತ್ತೆ ಅದಕ್ಕೆ ವಾಪಸ್ ಕೊಡುವಂಥದ್ದು ಆಗಬೇಕು ಹೊರತಾಗಿ ಸ್ವಾರ್ಥ ಬುದ್ಧಿ ಬೇಡ ಇಲ್ಲಿ ಯಾವುದೇ ಕಾರಣಕ್ಕೂ. ನನಗೆ ಸಿಕ್ಕಿಲ್ಲ ಅನ್ನುವಂತಹ ಮನೋಭಾವನೆ ಬೇಡ. ಕೊಡುವಂಥದ್ದು ಅದರ ಕೆಲಸ, ನಾವು ಮಾಡುವಂಥದ್ದು ನಮ್ಮ ಕೆಲಸ ಆಗಬೇಕು. ನಾವು ಯಾವುದೇ ರೀತಿಯಾದ ಫಲಾಪೇಕ್ಷೆ ಇಲ್ಲದೆ ಸುಮ್ಮನೆ ಮಾಡುವಂಥ ಪ್ರವೃತ್ತಿ ನಮ್ದು ಆಗಬೇಕು. ಅದನ್ನು ಮಾಡ್ತಾ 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 ಹೋದಷ್ಟು ಅದು ತನ್ನಷ್ಟಿಗೆ ತಾನೇ ಹೇರಳವಾಗಿ ನಮಗೆ ಕೊಡ್ತಾ ಬರುತ್ತೆ. ಅದನ್ನು ನಾವು ತಗೊಂಡು ನಮ್ಮ ಸಮಾಜಕ್ಕೆ ಕೂಡ ಕೊಡೋಣ, ನಾವು ಚೆನ್ನಾಗಿರೋಣ, ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಲೋಕ ಸಮಸ್ತ ಸುಖಿನೋ ಭವಂತು ಅಂತೇಳಿ ಬಾಯಲ್ಲಿ ಹೇಳಿದರೆ ಸಾಲದು, ಅದನ್ನು ಕಾರ್ಯರೂಪದಲ್ಲಿ ಮಾಡಿ ತೋರಿಸ್ಬೇಕು. ಬೇಕಾದರೆ ಈ Agnihotra ಕಿಟ್ ಕೂಡ ನಮ್ಮ ಹತ್ರ ಸಿಗುತ್ತೆ, ಏನು ಗೊಂದಲ ಬೇಕಾಗಿಲ್ಲ. ಈ Agnihotra ಕೆಲವೊಬ್ಬರು ದೀಕ್ಷೆ ತಗೋಬೇಕು, ಗುರುಗಳ ಸಮ್ಮುಖದಲ್ಲಿ ಕಲಿಬೇಕು, ಕೆಲವೊಬ್ಬರಲ್ಲಿ ಗೊಂದಲ ಇರುತ್ತೆ. ಅದಕ್ಕಾಗಿ ನೀವು ಚಿಂತೆ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಆನ್ಲೈನ್ ಮುಖಾಂತರ ಸಂಧ್ಯಾಕಾಲದಲ್ಲಿ, ಯಾಕಂದರೆ ಬೆಳಗಿನ ಜಾವ ಕೆಲವೊಬ್ಬರು ಎದ್ದೇಳೋದಿಲ್ಲ, ಆಗೋದಿಲ್ಲ, ನಿಮಗೆ ಇಲ್ಲೊಂದು ಸ್ವಲ್ಪ ಹೇಳೋದು ಒಂದು ಸ್ವಲ್ಪ ಲೆಂತ್ ಆಗುತ್ತೆ. ಸಂಧ್ಯಾಕಾಲದಲ್ಲಿ ಹೇಳ್ತೀನಿ ನಾನು. ಪ್ರತಿ ತಿಂಗಳು ಫೋರ್ತ್ ಸಾಟರ್ಡೆ ಅಂತ ನಾವೇನು ಕರಿತೀವಿ, ಆ ದಿನದಂದು ಸಂಧ್ಯಾಕಾಲದಲ್ಲಿ ಈ Agnihotra ಯಜ್ಞವನ್ನು ನಿಮಗೆ ಕಲಿಸಿಕೊಡುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ. ನೀವು ಕೂಡ ಕಲಿಯುವುದಕ್ಕೂ ಕೂಡ ಸಿದ್ಧರಾಗಿ ಇದನ್ನು ನಾವು ಪ್ರಕೃತಿ ಕೂಡ ಒಂದು ವರದಾನ ರೂಪದಲ್ಲಿ ಪ್ರಕೃತಿಯನ್ನು ಬದಲಾಯಿಸೋಣ, ಎಲ್ಲ ಗುಣಗಳು ಸತ್ವಮಯವಾಗಿರಲಿ ಅಂತ ಹೇಳುತ್ತಾ ಪ್ರತಿಯೊಬ್ಬರು ಮಾಡೋಣ. ಪ್ರತಿಯೊಬ್ಬರ ಮನೆಯಲ್ಲಿ ಯಜ್ಞ ಮಾಡಬೇಕು, ಪ್ರತಿಯೊಬ್ಬರು ಕೂಡ ಸುರಕ್ಷಿತವಾಗಿರಬೇಕು, ಪ್ರತಿಯೊಬ್ಬರು ಕೂಡ ಹಣವಂತರಾಗಬೇಕು, ಗುಣವಂತರಾಗಬೇಕು, ಗುಣಶೀಲರಾಗಬೇಕು, ಪ್ರೀತಿವಂತರಾಗಬೇಕು, ದಾನ ಕೊಡುವಂಥವರಾಗಬೇಕು. ಎಲ್ಲ ಗುಣಗಳು ನಮ್ಮಲ್ಲಿದೆ, ಅದನ್ನು ನಾವು ಪಡ್ಕೋಬೇಕು ಅಷ್ಟೆ. ಈಗ ಬನ್ನಿ, ಈಗ Agnihotra ಹೇಗೆ ಮಾಡಬೇಕಂತ ಹಾಗೆ ನೋಡುವ. ಮೇಣದ ಬತ್ತಿಯಿಂದ ಯಾವುದೇ ಕಾರಣಕ್ಕೂ ಇದನ್ನು ಯೂಸ್ ಮಾಡಬಾರ್ದು. ಈ ಥರ ದೀಪ ತಗೊಳ್ಳಿ. ದೀಪದಲ್ಲಿ ಒಂದು ಸ್ವಲ್ಪ ತುಪ್ಪವನ್ನು ಗಟ್ಟಿ ಇರುತ್ತೆ, ಗಟ್ಟಿ ಇದ್ದಂಥ ಒಂದು ಸ್ವಲ್ಪ ಕಾಸ್ಕೋಬೇಕು. ಈ ಪ್ರತಿದಿನ ತೊಳೆಯುವಂಥ ಅವಶ್ಯಕತೆ ಏನೂ ಇಲ್ಲ. ಇದನ್ನು ತಿಂಗಳಿಗೆ ಒಮ್ಮೆ ದಿನಾಲು ಮಾಡ್ತಾಯಿದ್ರೆ ಒಂದು ತಿಂಗಳಿಗೊಮ್ಮೆ ಇದೇ ರೀತಿ ವಾಶ್ ಮಾಡಿಕೊಂಡ್ರೆ ಸಾಕು, ತೊಂದರೆ ಏನೂ ಇಲ್ಲ. ದಿನಾಲು ತೊಳೆಯುವಂಥ ಅವಶ್ಯಕತೆ ಏನೂ ಬೇಕಾಗಿಲ್ಲ. ಇವತ್ತಿನ ಸಮಯ ಎಷ್ಟಕ್ಕಿದೆ ಅಂತಂದರೆ 6:03 ಇರುವಂಥದ್ದು ಸಂಧ್ಯಾಕಾಲದ ಈ Agnihotra. ಇದನ್ನು ಸಂಧ್ಯಾಕಾಲದಲ್ಲಿ ಸೂರ್ಯ ಮುಳುಗುವ, ಸೂರ್ಯ ಹೇಗೆ ಅಂತಂದರೆ ಪಶ್ಚಿಮಾಭಿಮುಖವಾಗಿ ಸೂರ್ಯ ಅಸ್ತ ಆಗುವಂಥದ್ದು. ಅದರಿಂದ ಸಂಧ್ಯಾಕಾಲದಲ್ಲಿ ಸೂರ್ಯ ಯಾವ ಕಡೆ ಇರುತ್ತೆ ಆ ಅಭಿಮುಖವಾಗಿ, ಪಶ್ಚಿಮಾಭಿಮುಖವಾಗಿ ನಾವು ಕೂತ್ಕೊಳ್ಳುವಂಥದ್ದು. ಬೆಳಗಿನ ಜಾವ ಪೂರ್ವಾಭಿಮುಖವಾಗಿ ಕೂತ್ಕೋಬೇಕು. ಈ ಮಂತ್ರ ಎನ್ನುವಂಥದ್ದು ಅತೀ ಸುಲಭವಾಗಿರುವಂಥದ್ದು, ಗೊಂದಲಮಯ ಇಲ್ಲ ಯಾವುದೇ ಕಾರಣಕ್ಕೂ. ಚಿಕ್ಕದಾಗಿರುವಂಥದ್ದು, ನಾನು ಎಲ್ಲ ಹೇಳ್ತೀನಿ ಅಂತೇಳಿ ನೀವು ಅಷ್ಟು ಹೇಳುವಂಥದ್ದು ಕೂಡ ಬೇಕಾಗಿಲ್ಲ. ಈ ರೀತಿ ತುಪ್ಪ ನೀಟಾಗಿ ಈ ರೀತಿ ಆಗಿರಬೇಕು. ಈ ಅಕ್ಕಿಗೆ ನಾವು ಸ್ವಲ್ಪ ತುಪ್ಪವನ್ನು ಮಿಕ್ಸ್ ಮಾಡ್ಕೋಬೇಕು. ತುಪ್ಪವನ್ನು ಈ ಅಕ್ಕಿಗೆ ಪೂರ್ತಿಯಾಗಿ ಕಲಸುವಂಥದ್ದು. ಕಲಸಿದ ನಂತರ ಎರಡು ಭಾಗವಾಗಿ ವಿಂಗಡಣೆ ಮಾಡ್ಕೋಬೇಕು. ಈ ರೀತಿ ಸಪ್ರೇಟ್ ಸಪ್ರೇಟ್ ಎರಡು ಭಾಗ ಮಾಡ್ಕೊಳ್ಳೋದು ಯಾಕೆ ಅಂತಂದರೆ ಪೂರ್ಣಾಹುತಿಯಲ್ಲಿ ನಾವು ಹೇಳುವಂಥ ಮಂತ್ರಕ್ಕೆ ಸಪ್ರೇಟ್ ಸಪ್ರೇಟ್ ಹಾಕೋದಕ್ಕಾಗತ್ತೆ. ಸಪ್ರೇಟ್ ಸಪ್ರೇಟ್ ಇದ್ದರೆ ನಿಮಗೆ ತುಂಬ ಅನುಕೂಲ. ಯಾಕಂತಂದರೆ ಅಲ್ಲಿ ಸಪ್ರೇಟ್ ಆಗಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದರಿಂದ ಈ ರೀತಿ ಡಿವೈಡ್ ಮಾಡಿ ಈ ರೀತಿ ಇಟ್ಕೊಂಡ್ಬಿಡ್ಬೇಕು. ಈ ಚಿಮಟ ನಮಗೆ ಅಗ್ನಿಸ್ಪರ್ಶಕ್ಕೆ ಬೇಕಾಗುತ್ತೆ, ಯಾಕಂದರೆ ಕೈಯಿಂದ ಹಿಡಿದು ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಈ ಅಗ್ನಿಸ್ಪರ್ಶ ಮಾಡುವಂಥ ಈ ಬೆರಣಿಗೆ ಈ ರೀತಿ ತುಪ್ಪವನ್ನು ಸವರುವಂಥದ್ದು. ತುಪ್ಪವನ್ನು ಲಘುವಾಗಿ ಹಾಕಿ, ಯಾಕಂದರೆ ಹಗ್ಗಿಗೆ ನಾವು ಈ ಕರ್ಪೂರ ಯಾವುದು ಬಳಸುವುದು ನಿಷಿದ್ಧ, ಯಾಕಂದರೆ ಅದರಲ್ಲಿ ಕೆಮಿಕಲ್ ಮಿಕ್ಸ್ ಇರುತ್ತೆ. ಈಗ ಶುದ್ಧವಾಗಿರುವಂಥ ಇದು ಬೆರಣಿಯಲ್ಲಿ ನಾವು ಶುದ್ಧತೆಯಿಂದಲೇ ಮಾಡ್ಕೋಬೇಕು. ಮುಖ್ಯವಾಗಿ ಬೇಕಾಗಿರುವಂಥದ್ದು ಶುದ್ಧವಾದ ಹಸುವಿನ ತುಪ್ಪ ಮತ್ತು ಶುದ್ಧವಾದ ದೇಸಿ ಹಸುವಿನ ಬೆರಣಿ ಆಗಬೇಕು ಮುಖ್ಯವಾಗಿ. ಈಗ ಆಗಲೇ ಹೇಳಿರುವಂಥದ್ದು ಮುಕ್ಕಾಗದೇ ಇರುವಂಥದ್ದು, ಕಟ್ಟಾಗಿರುವಂಥ ಅಕ್ಕಿಯನ್ನು ಎಂದೂ ಕೂಡ ಬಳಸಬಾರ್ದು. ನಿಮ್ಮಲ್ಲಿ ಏನಾದರೂ ಭತ್ತ ನಿಮಗೆ ಸಿಗ್ತಾ ಇದ್ದರೆ ಡೈರೆಕ್ಟಾಗಿ ಭತ್ತ ಕೂಡ ಹಾಕ್ಬೋದು. ಈಗ 4 ನಿಮಿಷ 37 ಸೆಕೆಂಡ್ ಇದೆ. ಈಗ ನಾವು ಪ್ರಾರಂಭ ಮಾಡೋಣ. ಸಂಕಲ್ಪ ಬೇಕಾದರೂ ನೀವು ಮಾಡ್ಕೋಬೋದು, ಇಲ್ಲಾಂದರೂ ಕೂಡ ತೊಂದರೆ ಇಲ್ಲ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಗುಂಬವಾಹಮೇಕವಿಂ ಕವೀನಾಮುಪಮಸ್ತ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ವಂತನ್ನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಓಂ ಶ್ರೀ ಮಹಾಗಣಪತಯೇ ನಮಃ.
ಸಂಕಲ್ಪಂ ಏವಂ ಗಣವಿಶೇಷೇಣ ವಿಶಿಷ್ಟಾಯಂ ಸುಪತಿತೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಹರ್ಥ ಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀಲಕ್ಷ್ಮೀ ನೃಸಿಂಹ ಕೃಪಾಕಟಾಕ್ಷ ಸಿದ್ಧ್ಯರ್ಥಂ ಶ್ರೀಲಕ್ಷ್ಮೀನಾರಾಯಣಾಯ ನಮಃ. ಮತ್ತು ನಾನು ವಿಡಿಯೋಕ್ಕಾಗಿ ನಾನು ಮಾತಾಡುವಂಥದ್ದಿರುತ್ತೆ. Agnihotra ಮಾಡುವ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಮಾತಾಡಬೇಡಿ. ನಾನು ಮಾತಾಡ್ತೀನಿ ಅಂತೇಳಿ ನೀವು ಮಾತಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಈಗ ಅಗ್ನಿಸ್ಪರ್ಶ ಮಾಡೋಣ. ಈ ಮಂತ್ರ ಕೂಡ ನೀವು ಹೇಳುವಂಥದ್ದು ಅವಶ್ಯಕತೆ ಏನಿಲ್ಲ. ಕೊನೆಯಲ್ಲಿ ಅಕ್ಕಿ ಹಾಕ್ತೀವಲ್ಲ, ಅದು ಮುಖ್ಯವಾಗಿ ಕಲಿಯಲೇಬೇಕಾಗುತ್ತೆ. ಚಿಕ್ಕದಾಗಿರುವಂಥದ್ದು, ತುಂಬ ಈಸಿಯಾಗಿರುವಂಥದ್ದು, ಅದು ಕಷ್ಟನೇ ಬರುವುದಿಲ್ಲ ನೀವು ಯಾವುದೇ ಕಾರಣಕ್ಕೂ ಆ ಮಂತ್ರಗಳು ಹೇಳೋದಕ್ಕೆ. ಈಗ ನೀಟಾಗಿ ಈ ರೀತಿ ಅಗ್ನಿ ಸ್ಪರ್ಶ ಆಗಿದೆ. ಆನಂತರ ಈ ಮಂತ್ರ ಕೂಡ ಹೇಳುವಂಥದ್ದು ಅಗ್ನಿಸ್ಪರ್ಶ ಮಂತ್ರ. ಓಂ ಮಹಾಜ್ವಾಲಾಯ ವಿದ್ಮಹೇ ಅಗ್ನಿಜ್ವಾಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ಓಂ ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ಇಲ್ಲಿ ಈಗ 3 ಬಾರಿ ವ್ಯಾವೃತ್ತಿ ಮಾಡುವಂಥದ್ದು. ಇದರಲ್ಲಿ ಕೂಡ ನಾವು ಈ ಮಂತ್ರ ಮಾಡಲೇಬೇಕು, ಹೇಳಲೇಬೇಕಂತ ಏನೂ ಇಲ್ಲ. ಓಂ ಭೂಸ್ವಾಹ ಅಗ್ನಿಯೇ ಇದಂ ನಮಃ, ಭುವಸ್ವಾಹ ವಾಯುವೇ ಇದಂ ನಮಃ, ಸ್ವಸ್ವಾಹ ಸೂರ್ಯಾಯ ಇದಂ ನಮಃ, ಭೂರ್ಭುವಸ್ವಸ್ವಾಹ ಪ್ರಜಾಪತಯೇ ಇದಂ ನಮಃ. ಓಂ ಭೂಸ್ವಾಹ ಅಗ್ನಿಯೇ ಇದಂ ನಮಃ, ಭುವಸ್ವಾಹ ವಾಯುವೇ ಇದಂ ನಮಃ, ಸ್ವಸ್ವಾಹ ಸೂರ್ಯಾಯ ಇದಂ ನಮಃ, ಭೂರ್ಭುವಸ್ವಸ್ವಾಹ ಪ್ರಜಾಪತಯೇ ಇದಂ ನಮಃ. ಓಂ ಭೂಸ್ವಾಹ ಅಗ್ನಿಯೇ ಇದಂ ನಮಃ, ಭುವಸ್ವಾಹ ವಾಯುವೇ ಇದಂ ನಮಃ, ಸ್ವಸ್ವಾಹ ಸೂರ್ಯಾಯ ಇದಂ ನಮಃ, ಭೂರ್ಭುವಸ್ವಸ್ವಾಹ ಪ್ರಜಾಪತಯೇ ಇದಂ ನಮಃ. ಈ ರೀತಿ ವ್ಯಾವೃತಿ ಮಂತ್ರ ಕಂಪ್ಲೀಟ್ ಆಗಿದೆ. ಈಗ ಸಮಯ ಇರುವಂಥದ್ದು 1 ನಿಮಿಷ 30 ಸೆಕೆಂಡುಗಳ ಕಾಲ ಇದೆ. ಈ ಬೆಂಗಳೂರಲ್ಲಿ ಇರುವಂಥ ಈ ಸಮಯ ಇದು. ಒಂದೊಂದು ಊರಲ್ಲಿ ಬದಲಾವಣೆ ಆಗುತ್ತೆ. ಇದ್ರ ಅಗ್ನಿಹೋತ್ರದ ಸಮಯ ಮತ್ತು ಅದನ್ನು ಮಾಡುವಂಥ ಸಮಯಕ್ಕೆ ಒಂದು ಆ್ಯಪ್ ಬರುತ್ತೆ. ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ನೀವು ಲಾಗಿನ್ ಆದರೆ ಅದು ತುಂಬ ಸುಲಭ ಆಗುತ್ತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಕೆಳಗಡೆ ಕೊಟ್ಟಿರ್ತೀನಿ, ಅದನ್ನ ನೋಡಿಕೊಂಡು ಯಾವುದು ಅಂತೇಳಿ ನೀವು ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ತುಂಬ ಸುಲಭವಾದಂಥ ರೀತಿಯಲ್ಲಿ ನಾವು ಐಡೆಂಟಿಫೈ ಮಾಡ್ಬೋದು. ಈ ರೀತಿ ಬರುತ್ತೆ. ಸಮಯ ಕೂಡ ಹಾಗೆ ಸೆಕೆಂಡ್ ಸೆಕೆಂಡ್ ಕೂಡ ಹಾಗೆ ಪಾಸ್ ಆಗ್ತಾ ಇರುತ್ತೆ. ಅದನ್ನ ನೋಡಿಕೊಂಡು ಮಾಡ್ಬೋದು, ತೊಂದರೆ ಏನೂ ಇಲ್ಲ. ಅಕ್ಕಿ ಹಾಕುವಂಥ ಈ ಮಂತ್ರನ ಮುಖ್ಯವಾಗಿ ಕಲೀಲೇಬೇಕಾಗತ್ತೆ. ತುಂಬ ಸುಲಭವಾಗಿರುವಂಥ ಮಂತ್ರ ಇದು, ಕಷ್ಟಕರ ಇಲ್ಲದೇ ಇರುವಂಥ ಮಂತ್ರ, ಕಷ್ಟ ಇಲ್ಲದೆ ಮಾಡುವಂಥ ಯಜ್ಞ, ಎಲ್ಲರೂ ಕೂಡ ಮಾಡುವಂಥ ಈ ಯಜ್ಞ. ಮಡಿ ಮೈಲಿಗೆ ಎನ್ನುವಂಥದ್ದು ಏನೂ ಇಲ್ಲ. ಹೆಣ್ಣು ಗಂಡು ಭೇದ ಭಾವದೇ ಇಲ್ಲದೆ ಎಲ್ಲರೂ ಕೂಡ ಮಾಡುವಂಥದ್ದು, ಪ್ರತಿಯೊಬ್ಬ ಮನುಷ್ಯರು ಕೂಡ ಮಾಡುವಂಥ ಈ ಯಜ್ಞ. ಈ ಅಕ್ಕಿಯನ್ನು ಈ ರೀತಿ ಒಂದು ಭಾಗ ತಗೊಳ್ತೀನಿ. ಒಂದು 5 ಸೆಕೆಂಡ್ ಇದೆ. ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನ ಮಮ. ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನ ಮಮ. ಅಗ್ನಿಯೇ ಸ್ವಾಹ ಅಗ್ನಿಯೇ ಇದಂ ನ ಮಮ. ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನ ಮಮ. Agnihotra ಪೂರ್ತಿ ಆದ ನಂತರ ಎರಡೂ ಕೈಗಳನ್ನು ನಮಸ್ಕಾರ ಸ್ಥಿತಿಯಲ್ಲಿ ಜೋಡಣೆ ಮಾಡಿ ನಿಮ್ಮ ಕೋರಿಕೆಗಳು ಇಷ್ಟಾರ್ಥಗಳಂತ ನಾವು ಏನು ಹೇಳ್ತೀವಿ, ಅದು ಒಂದು ವೇಳೆ ನಿಂತಿದ್ದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ನಮಸ್ಕಾರ ಮುದ್ರೆಯಲ್ಲಿ ಇಟ್ಕೊಂಡು ಸಹಜವಾಗಿ ಪ್ರಾರ್ಥನೆ ಮಾಡಿ, ನನಗೆ ನನ್ನ ಇಷ್ಟಾರ್ಥಗಳು ಕೊಡಿ ಅಂತ ಭಗವಂತನಲ್ಲಿ ಕೇಳುವುದು ಬೇಡ. ಈಗಾಗಲೇ ನನಗೆ ಎಲ್ಲ ಕೋರಿಕೆಗಳು ನೆರವೇರಿಸಿಕೊಟ್ಟಿದ್ದೀಯಾ ಭಗವಂತ ಅಂಥೇಳಿ ನಿಮಗೆ ಧನ್ಯವಾದಗಳನ್ನ ಸಲ್ಲಿಸುವಂಥ ಕೆಲಸ ಮಾಡಿ. ಈಗಾಗಲೇ ಸಿಕ್ಕಿದೆ ಅನ್ನುವಂಥದ್ದು ಮಾಡಬೇಕು. ಆ ಕೆಲಸ ನೆರವೇರಿಸಿಕೊಡಿ, ಈ ಕೆಲಸ ನೆರವೇರಿಸಿಕೊಡಿ ಅಂತ ಕೇಳುವುದಕ್ಕಿಂತ ಕೇಳುವಂಥದ್ದು ದೂರದ ಮಾತಾಯಿತು. ಈಗಾಗಲೇ ಆ ಕೆಲಸ ಸಿಕ್ಕಿದೆ. ಈಗ ಮದುವೆ ಆಗಿರಲ್ಲ ಅಂತ ಇಟ್ಕೊಳ್ಳಿ, ನನಗೆ ಮದುವೆ ಆಗಿದೆ, ಸುಖವಾಗಿ ಇದ್ದೀನಿ, ಉತ್ತಮವಾದ ಪತಿ ಸಿಕ್ಕಿರುವಂಥದ್ದು, ಉತ್ತಮವಾದ ಪತ್ನಿ ಸಿಕ್ಕಿರುವಂಥದ್ದು, ಈ ರೀತಿ ಅಲ್ಫಾಮಿಷನ್ನ ಕೊಡ್ತಾ ಹೋಗುವಂಥದ್ದು. ಆ ರೀತಿ ಯಜ್ಞ ಮಾಡಿದಾಗ ನಿಮ್ಮ ಸುಪ್ತ ಮನಸ್ಸು ಜಾಗೃತವಾಗಿರುತ್ತೆ. ನೀವು ಏನು ಅಂದ್ಕೊಂಡಿರ್ತೀರಿ ಅದನ್ನೆಲ್ಲ ನೆರವೇರುತ್ತೆ, ಇದರಲ್ಲಿ ಅನುಮಾನ ಇಲ್ಲ. ಯಾಕಂತಂದರೆ ಕೆಲವೊಮ್ಮೆ ನೆರವೇರಿಲ್ಲ ಅಂತಂದರೆ ರೀಡ್ ಮಾಡುವಂಥ ವಿಧಾನ ಗೊತ್ತಿರಲ್ಲ, ಹೇಗೆ ಮಾಡಬೇಕು. ನನಗೆ ಈ ಕೆಲಸ ನೆರವೇರಿಸಿಕೊಡಿ ಭಗವಂತ ಅಂತ ಕೇಳಿದ್ರೆ ಲೇಟ್ ಆಗ್ಬೋದು, ಕೆಲವೊಂದು ಸಲ ಆಗದೇ ಇರ್ಬೋದು. ಅದಕ್ಕಾಗಿ ಆ ಕೆಲಸ ಸಿಕ್ಕಿದೆ ಅಂದುಬಿಡುವಂಥದ್ದು. ಕೆಲಸಕ್ಕೆ ಹುಡುಕ್ತಾ ಇರ್ತೀವಿ, ಕೆಲಸ ಸಿಕ್ಕಿದೆ, ಯಾವ ಕೆಲಸ ಅಂತ ನೀವೇ ನಿರ್ಧಾರ ಮಾಡ್ಕೋಬೇಕು. ಆ ಕೆಲಸದ ಬಗ್ಗೆ ನಿಮಗೆ ಅನುಭವ ಇರಬೇಕು. ಅನುಭವ ಇಲ್ಲದೆ ಇರುವಂಥ ಎಂದು ಯಾವುದೇ ಕೆಲಸಕ್ಕೆ ನೀವು ಕೈ ಹಾಕಬಾರ್ದು. ನಿಮ್ಮ ಅನುಭವಕ್ಕೆ ತಕ್ಕಂತೆ ಇರುವಂಥ ಕೆಲಸವನ್ನು ನೀವು ಆಯ್ಕೆ ಮಾಡಿಕೊಂಡು ಆ ಕೆಲಸದ ಬಗ್ಗೆ ನೀವು ನಿಪುಣತೆ ಹೊಂದಿರಬೇಕು. ಅಂಥ ಕೆಲಸ ನನಗೆ ಸಿಕ್ಕಿದೆ ಅಂತ ಹೇಳುವಂಥದ್ದು. ಕೆಲವರಿಗೆ ಬಿಸ್ನೆಸ್ ಲಾಸ್ ಇರುತ್ತೆ, ಬಿಸ್ನೆಸ್ ಉತ್ತಮವಾಗಿ ನಡೀತಾ ಇದೆ, ಭಗವಂತ ನಿನಗೆ ಅನಂತ ಧನ್ಯವಾದಗಳಂತ ಪ್ರೇಯರ್ ಮಾಡುವಂಥದ್ದು. ಹೀಗೆ ಅನೇಕ ವಿಚಾರಗಳಿಗೆ ರೋಗ ರುಜಿನಗಳು ಇರುವಂಥದ್ದು. ಆ ರೋಗ ರುಜಿನಗಳಿಂದ ಮುಕ್ತಿ ಆಗಿದೆ ಭಗವಂತ, ಈ ಯಜ್ಞ ಮಾಡುವುದರಿಂದ ಇಷ್ಟೆಲ್ಲ ಬೇಗ ನನಗೆ ಸುಖವಾಗಿ ಇರ್ತೀನಿ ಅಂತ ಗೊತ್ತಿರಲಿಲ್ಲ, ಅದಕ್ಕಿಂತ ಉತ್ತಮವಾದ ರೀತಿಯಲ್ಲಿ ನನಗೆ ರೋಗ ವಾಸಿಯಾಗಿದೆ ಭಗವಂತ, ನಿನಗೆ ಅನಂತ ಧನ್ಯವಾದಗಳನ್ನಂತ ಸಲ್ಲಿಸುವಂಥದ್ದು. ಇನ್ನೂ ಅನೇಕ ರೀತಿಯಾದ ನಿಮಗೆ ಏನು ಬೇಕು ಎಲ್ಲವೂ ಸಿಕ್ಕಿದೆ ಅಂತ ಹೇಳುವಂಥದ್ದು ನೀವು ಮಾಡಿ. ಮಹಾಯಜ್ಞಗಳಲ್ಲಿ ಯಜ್ಞ ಎನ್ನುವಂಥದ್ದು, ಈ ಯಜ್ಞ ಸ್ವಯಂ ಪ್ರೇರಿತವಾಗಿ ನೀವೇ ಮಾಡುವುದರಿಂದ ಉತ್ತಮವಾದ ಲಾಭ ನಿಮ್ಮದಾಗುತ್ತೆ. ನೋಡಿ, ಇಷ್ಟು ಸುಲಭವಾಗಿರುವಂಥ ಈ ಯಜ್ಞ ಎಲ್ಲ ಸೆಟಪ್ ನಾವು ಮಾಡಿಕೊಂಡ್ರೂ ಕೂಡ ಒಂದು 5ರಿಂದ 10 ನಿಮಿಷ ಸಾಕಾಗುತ್ತೆ ಈ ಯಜ್ಞ ಮಾಡುವುದಕ್ಕೆ. ನಾವೊಂದು 5 ನಿಮಿಷದೊಳಗಡೆ ನಾವು ಕಂಪ್ಲೀಟ್ ಮಾಡ್ತೀವಿ. ಕೆಲವೊಬ್ಬರಿಗೆ ಹೊಸಬರು ಇರ್ತಾರೆ, ಗೊಂದಲ ಇರುತ್ತೆ. ನಿಧಾನಗತಿಯಿಂದ ಒಂದು 10 ನಿಮಿಷ ಮುಂಚಿತವಾಗಿ ಸಮಯ ಎಷ್ಟಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಆ್ಯಪಲ್ಲಿ ಕೂಡ ತೋರಿಸುತ್ತೆ, ನಿಮಗೇನು ಗೊಂದಲ ಇಲ್ಲ. ಆ ಸಮಯ ನೋಡಿಕೊಂಡು ಮುಂಚಿತವಾಗಿ ನೋಡಿಕೊಂಡ್ರೆ ಸಾಕು. ಎರಡು ರೀತಿಯಾಗಿ ತೋರಿಸುತ್ತೆ, ಬೆಳಗಿನ ಜಾವದ್ದು ತೋರಿಸುತ್ತೆ, ಸಂಧ್ಯಾಕಾಲದ್ದು ಕೂಡ ತೋರಿಸುತ್ತೆ. ಅದು ಕನ್ಫ್ಯೂಸ್ ಆಗೋದಿಲ್ಲ ನಿಮಗೆ ಯಾವುದೇ ಕಾರಣಕ್ಕೂ. ಈ ಯಜ್ಞವನ್ನು ಆದ ನಂತರ ಈ ಕದಲಿಸುವಂಥದ್ದು ಕೆಲಸ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಈ ಒಂದು ವೇಳೆ ಮನೆಯಲ್ಲಿ ಚಿಕ್ಕ ಮಕ್ಕಳು ಏನಾದರೂ ಇದ್ದರೆ ಸ್ವಲ್ಪ ಬಟ್ಟೆ ತೊಗೊಂಡು, ಇಲ್ಲಾಂದರೆ ಚೆನ್ನಾಗಿರೋ ಬಟ್ಟೆ ತೊಗೊಂಡು ಸ್ವಲ್ಪ ಸೈಡ್ಗೆ ಸರಿಸಿ ಇಡುವಂಥದ್ದು ಮಾಡುವಂಥದ್ದು ಮಾಡಿ. ಮತ್ತು ಹಾಗೆ ಒಂದು ವೇಳೆ ಒಮ್ಮೊಮ್ಮೆ ಸರಿಯಾಗಿ ಅಂಟುವುದಿಲ್ಲ, ಬೆರಣಿ ಒಂದು ಸ್ವಲ್ಪ ಸರಿಯಾಗಿ ಗಡಿಬಿಡಿಯಾಗಿ ಅಂಟಿಸಿದಾಗ ಏನಾಗುತ್ತೆ ನಿಮಗೆ ಸರಿಯಾಗಿ ಅಂಟೋದಿಲ್ಲ ಅಂತ ಇಟ್ಕೊಳ್ಳಿ. ಅಂಟಿಲ್ಲ ಅಂಥೇಳಿ ನೀವು ಮತ್ತೆ ಅದರಲ್ಲಿ ಊದುವಂಥದ್ದು, ಚಿಮಟೆ ತಗೊಂಡು ಹೀಗೀಗೆ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಎಷ್ಟಾಗುತ್ತೆ ಅದೇ ರೀತಿ ತನ್ನಷ್ಟಿಗೆ ತಾನೇ ಉರಿಯುವಂಥದ್ದು ಆಗಬೇಕು. Agnihotra ಎನ್ನುವಂಥದ್ದಕ್ಕೆ ನಾವು ಅಕ್ಕಿ ಹಾಕಿದ ನಂತರ, ಅಂದರೆ ಪೂರ್ಣಾಹುತಿ ಅಂತ ನಾವು ಹೇಳುವಂಥದ್ದು, ಅದು ಹಾಕಿದ ನಂತರ ಯಾವುದೇ ಕಾರಣಕ್ಕೂ ಅದಕ್ಕೆ ಟಚ್ ಮಾಡುವಂಥ ಕೆಲಸಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ತನ್ನಷ್ಟಿಗೆ ತಾನೇ ಶಾಂತ ಆದ ನಂತರ, ಅಗ್ನಿ ಪೂರ್ತಿಯಾಗಿ ಇದಾದ ನಂತರ ನೀವು ಸಪ್ರೇಟಾಗಿ ದೇವರ ಕೋಣೆಯಲ್ಲಿ ಈ ಒಂದು ಜಾಗದಲ್ಲಿ ಎತ್ತಿಡುವಂಥದ್ದು ಕೆಲಸ ಮಾಡಿ. ಹಾಗೆ ಇದರಿಂದ ಭಸ್ಮ ಬರುತ್ತೆ, ಅದನ್ನು ನೀವು ಹಣೆಗೆ ಹಚ್ಬೋದು. ನೀವು ರೈತರಾಗಿದ್ದರೆ ನಿಮ್ಮ ಬಿತ್ತುವಂಥ ಬೀಜದ ಜೊತೆಯಲ್ಲಿ ಇದನ್ನು ಕಲಸಿ ಬಿತ್ತಿದಾಗ ಏನಾಗುತ್ತೆ, ನಿಮ್ಮ ಭೂಮಿ ಜೀವಸತ್ವ ಹೆಚ್ಚಾಗುತ್ತೆ. ನಮ್ಮ ಭೂಮಿಯಲ್ಲಿ ಎಷ್ಟೋ ರೀತಿಯಾದ ಜೀವಸತ್ವಗಳು ಕಳೆದು ಹೋಗಿರುವಂಥದ್ದು. ಈ ರೀತಿ ಹಾಕಿದಾಗ ನಮ್ಮ ಕೃಷಿಯಾಗಿ ಉತ್ತಮವಾದಂಥ ಬೆಳೆ ನಮ್ಮದಾಗುತ್ತೆ. ಹಾಗೆ ಭೂಮಿಯನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ಕೂಡ ನಮ್ಮದಾಗಬೇಕು. ಯಾಕಂದರೆ ಅಲ್ಲಿಂದ ನಾವು ಆಹಾರ ತಗೊಳ್ತೀವಿ, ದವಸ ಧಾನ್ಯಗಳನ್ನ ಎಲ್ಲ ಬೆಳಿತೀವಿ, ಎಲ್ಲರಿಗೂ ಕೂಡ ಹಂಚುವಂಥದ್ದು ಆಗಿರುತ್ತೆ. ಈ ದೇಶದ ಬೆನ್ನೆಲುಬು ರೈತ. ರೈತ ಚೆನ್ನಾಗಿರಬೇಕು ಅಂದರೆ ರೈತ ಕೂಡ ಇದನ್ನು ಮಾಡಿದಷ್ಟು ತುಂಬ ಉತ್ತಮವಾದ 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 ರೈತ ಅಷ್ಟೇ ಅಲ್ಲದೆ ಎಲ್ಲರೂ ಮಾಡಬೇಕು. ಮತ್ತು ಹಾಗೆ ಈ ಯಜ್ಞ ಸುಲಭವಾಗಿರುವಂಥ, ಜಾತಿ ಭೇದಗಳಿಲ್ಲದೆ ಮಾಡುವಂಥ ಯಜ್ಞ ಅಂತ ನಾನು ಆಗಲೇ ಹೇಳಿದೆ, ಮತ್ತೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾಕಂದರೆ ಒಬ್ಬೊಬ್ಬರಿಗೆ ಬೇಗ ಹೋಗುವುದಿಲ್ಲ. ಈ ಯಜ್ಞವನ್ನು ಈ ರೀತಿ ಮಾಡಿ ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡಿ, ನಿಮ್ಮ ಸಮಾಜವನ್ನು ಕೂಡ ರಕ್ಷಣೆ ಮಾಡಿ, ಅದರಲ್ಲಿ ಅನುಮಾನನೇ ಬೇಡ. ನಾನು ಕೂಡ ಮುಂಚಿತವಾಗಿ ಅಷ್ಟೊಂದು ಹೇಳುವಷ್ಟು ಉತ್ತಮವಾದ ಫಲಿತಾಂಶ ನನ್ನ ಜೀವನದಲ್ಲಿ ಇರಲಿಲ್ಲ. ಈ ಯಜ್ಞವನ್ನು ನಾನು ಆರಂಭ ಮಾಡಿದ್ದೇ ತಡ, ನಾನು ಸಂಕಲ್ಪ ಮಾಡಿದ್ದೇ ತಡ, 2015ರಲ್ಲಿ ನಾನು ಸಂಕಲ್ಪ ಮಾಡಿದೆ. ಇದ್ರ ಬಗ್ಗೆ ಎಲ್ಲ ರೀತಿಯಾದ ರಿಸರ್ಚ್ ಮಾಡಿ, ಅಲ್ಲಿ ಇಲ್ಲಿ ಇವರ ಅಲ್ಲಿ ಇಲ್ಲಿ ಕಲ್ತ್ಕೊಂಡು ಪೂರ್ತಿಯಾಗಿ ಸಂಕಲ್ಪ ಮಾಡದೆ ಬರುವಂಥ ಚೈತ್ರ ಮಾಸದಿಂದ ನಾನು ಈ ಯಜ್ಞವನ್ನು ಆರಂಭ ಮಾಡ್ತೀನಿ, ಭಗವಂತ ಎಲ್ಲ ಸಹಕಾರಗಳನ್ನು ನೀನು ಕೊಡಬೇಕಂತೇಳಿ ನಾನು ಸಂಕಲ್ಪ ಮಾಡಿದಷ್ಟೆ. ಡಿಸೆಂಬರಲ್ಲಿ ಸಂಕಲ್ಪ ಮಾಡಿರುವಂಥದ್ದು ಕ್ಯಾಲೆಂಡರ್ ಮುಖಾಂತರ ನಾವು ಜನವರಿ ಏನು ಪ್ರಾರಂಭ ಆಗುತ್ತೆ 2016, ಅಲ್ಲಿಂದನೇ ಎಷ್ಟೋ ರೀತಿಯಾದ ಕಾಲ್ಗಳು ಬರುವಂಥದ್ದು, ಕೆಲಸದ ಬಗ್ಗೆ ಇನ್ನಷ್ಟು ಇನ್ನಷ್ಟು ಪರಿಚಯ ಆಗುವಂಥ ಸ್ಥಿತಿಗೆ ಆ ಭಗವಂತ ನನಗೆ ತಂದುಕೊಟ್ಟ. ಅದೇ ರೀತಿಯಾಗಿ ಎಲ್ಲೂ ಕೂಡ ಅಹಂಕಾರ ಬೀಳದೆ ಎಲ್ಲ ಕೊಟ್ಟಿರುವಂಥ ಸೇವೆಯನ್ನು ಸೇವೆ ಮಾಡುವುದಕ್ಕಾಗಿ ಈ ಭೂಮಿ ಮೇಲೆ ಬಂದಿರುವಂಥದ್ದು ನಾನು ಅಂತೇಳಿ ನಾನು ಸೇವೆ ಮನೋಭಾವನೆಯಿಂದ ತಮ್ಮೆಲ್ಲರಿಗೆ ಇಂತಹ ಸಂದೇಶವನ್ನು ನಾನು ರವಾನೆ ಮಾಡುವುದಕ್ಕಾಗಿ ನಾನೊಂದು ಸೇವಕ ಅಂಥೇಳಿ ಹೇಳಲು ಇಷ್ಟಪಡುವಂಥದ್ದು. ಅದೇ ರೀತಿ ಎಲ್ಲ ಕೆಲಸಗಳು ಕೂಡ ಮುಟ್ಟಿದ್ದು ಕೂಡ ಹಾಗೆ ಚಿನ್ನ ಆಯಿತು ಅಂತ ಹೇಳ್ತಾರೆ ನೋಡಿ. ಆ ರೀತಿಯಾಗಿ ಒಂದೊಂದು ಒಂದೊಂದು ಮಾನಸಿಕವಾಗಿ ಕಿರಿಕಿರಿಗಳು ದೂರ ಆಯಿತು, ನಕಾರಾತ್ಮಕ ವಿಚಾರ ದೂರ ಆಯಿತು, ಸಕಾರಾತ್ಮಕ ಜಾಸ್ತಿ ಆಗ್ತಾ ಬಂತು, ಸ್ನೇಹಿತರು ಕೂಡ ಜಾಸ್ತಿ ಆಗ್ತಾ ಬಂತು. ಇನ್ನೂ ಅನೇಕ ರೀತಿಯಾದ ವ್ಯವಹಾರಗಳಲ್ಲಿ 1 1 1 4, 4ರಿಂದ 10, 10ರಿಂದ ಹೀಗೆ ಬೆಳೀತಾ ಬೆಳೀತಾ ಬಂದಿದೆ. ಇಷ್ಟು ನೀವು ಕೂಡ ನನ್ನ ಆತ್ಮೀಯರಾಗಿದ್ದೀರಿ. ಈ ಭಗವದ್ಗೀತೆಯಲ್ಲಿ ಕೂಡ ಈ ಅಗ್ನಿಹೋತ್ರದ ಬಗ್ಗೆ ಹೇಳಿರುವಂಥದ್ದು. ಕರ್ಮಯೋಗದಲ್ಲಿ 10ನೇ ಶ್ಲೋಕದಿಂದ 16ನೆಯ ಶ್ಲೋಕದವರೆಗೂ ಈ ಯಜ್ಞದ ಬಗ್ಗೆ ಹೇಳಿರುವಂಥದ್ದು ಇದೆ. ಇದನ್ನು ನಾ ಹೇಳ್ತಾ ಹೋದರೆ ಇನ್ನೂ ತುಂಬ ಟೈಮ್ ತಗೊಳ್ಳುತ್ತೆ, ಅದರಿಂದ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇಲ್ಲ. ಆದರೆ ಯಾರ ಹತ್ರ ಭಗವದ್ಗೀತೆ ಎನ್ನುವಂಥ ಬುಕ್ಕ ಇದೆ ಅದನ್ನು ನೋಡಿ, ಅದರ ಸೃಷ್ಟಿಯ ಕಾರಣದಲ್ಲಿ ಏನೇನು ಹೇಳಿದಾನೆ, ಈ ಯಜ್ಞದ ಬಗ್ಗೆ ಎಷ್ಟು ರೀತಿಯಾದ ಉತ್ತಮವಾದ ಫಲಿತಾಂಶಗಳದರಲ್ಲಿ ನಿಮಗೆ ಹೇಳಿರುವಂಥದ್ದು ಇದೆ, ನೀವು ಅದನ್ನು ನೋಡಿ. ಭಗವದ್ಗೀತೆಯಲ್ಲಿ ಕೂಡ ಈ ಅಗ್ನಿಹೋತ್ರದ ಬಗ್ಗೆ ಉಲ್ಲೇಖ ಇರುವಂಥದ್ದು, ಈ ಯಜ್ಞದ ಬಗ್ಗೆ ಉಲ್ಲೇಖ ಇರುವಂಥದ್ದು. ಇದನ್ನು ಕಲಿತು ನಿಮ್ಮ ಕುಟುಂಬವನ್ನು ಮತ್ತಷ್ಟು ಉನ್ನತ ಸ್ಥಾನಕ್ಕೇರಿಸಿ, ನೀವು ಕೂಡ ಸುಖವಾಗಿರಿ, ಸಮಾಜವನ್ನು ಸುಖವಾಗಿರಿಸಿ. ಇಷ್ಟು ಮಾಡ್ತೀರಲ್ವ? ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.